ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ಕಣ್ಮಣಿಗಳಾದ ಕನ್ನಡ ಜನತೆಗೆ ಹಾಗೂ ನನ್ನ ಎಲ್ಲ ವೀಕ್ಷಕರಿಗೂ ನಮಸ್ಕರಿಸುತ್ತಾ ಇವತ್ತಿನ ಸಂಚಿಕೆಯಲ್ಲಿ ನಾವು ನಂಬರ್ 8 ಬಗ್ಗೆ ನೋಡೋಣ. 8 ಅಂದರೆ ಗೊತ್ತು ನೀವೆಲ್ಲ, ನಂಬರ್ 8 ತುಂಬ ಕೆಲವರು 8 ಬಂದು ಶನಿ ಅಂತ ಹೇಳ್ಬಿಡ್ತಾರೆ, ಅಡ್ವಾನ್ಸಾಗಿ ಹೇಳ್ಬಿಡ್ತಾರೆ, ಶನಿ ಇವರೇ ಎಲ್ಲ ಗೊತ್ತಿದೆ ನಂಗೆ ಹೇಳ್ಬಿಡ್ತಾರೆ, ಹೌದಾ? ಹಾಗಾಗಿ ಇವತ್ತು ಶನಿ ಅಧಿಪತಿಯಾದಂತಹ ನಂಬರ್ 8 ಬಗ್ಗೆ ನಾವು ಇವತ್ತು ನೋಡೋಣ. ಅದಕ್ಕೆಲ್ಲಕ್ಕಿಂತ ಮೊದಲು ನನ್ನ ಕುಲದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ, ಗುಂಡಪ್ಪ ಸ್ವಾಮಿಯ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ನೋಡಿ, 8 ಅಂದರೆ ಈಗ ಏನಂತ ಕರಿತೀವಿ ನಾವು? 8 ಅಂದರೆ ಈಗ ಶನಿ ಅಧಿಪತಿಯನ್ನು ರೂಲಿಂಗ್ ಗಾಡ್ ಯಾವುದು? 8ನ ರೂಲ್ ಮಾಡೋರು ಯಾರು ಅಂದರೆ ಶನಿ. ಆ ಶನಿ ಇದ್ದಾಗ ಏನು ಅದರ ಪಾಸಿಟಿವ್ನೆಸ್ ಏನಿದೆ, ನೆಗೆಟಿವ್ನೆಸ್ ಏನಿದೆ, ಎರಡನ್ನೂ ನೋಡ್ತಾ ಹೋಗೋಣ. ಈಗ ಶನಿ ಅಂದ ತಕ್ಷಣ ಕೆಟ್ಟವನಲ್ಲ, ಶನಿ ನಿಮಗೆ ಲಾಭವನ್ನು ತಂದುಕೊಡ್ತಾನೆ, ಶನಿ ನಿಮಗೆ ನಷ್ಟವನ್ನು ಮಾಡ್ತಾನೆ ವಿನಃ ಎಲ್ಲವನ್ನು ಲಾಸನ್ನೇ ಮಾಡೋದಿಲ್ಲ. ಶನಿ ಅವನು ಯಾವ ದಶದಲ್ಲಿದ್ದಾಗ, ಯಾವ ದಶ ಯಾವ ಭುಕ್ತಿಯಲ್ಲಿದ್ದಾಗ ಯಾರಿಗೆ ಏನು ನೋವಾಗುತ್ತೆ ಅನ್ನೋದು ತಿಳ್ಕೊಬೇಕಾಗುತ್ತೆ. ಯಾವ ದಶದಲ್ಲಿದ್ದಾಗ ಅವನು ನೆಗೆಟಿವ್ ಯಾವಾಗ ಆಗಿರ್ತಾನೆ, ಅವನು ಯಾವಾಗ ಪಾಸಿಟಿವ್ ಆಗಿರ್ತಾನೆ ತಿಳ್ಕೊಂಡ್ರೆ ಅದು ತಿಳ್ಕೊಂಡು ಆ ನಂತರ ನೀವು ಮುಂದುವರಿಯೋದು ತುಂಬ ಉತ್ತಮ. ನೋಡಿ, ಶನಿ ಬಂದಾಗ ಸ್ವಲ್ಪ ನಿಧಾನಗತಿಯ ಮಂದಗತಿಯ ಕೆಲಸಗಳು ಆಗುತ್ತೆ. ಆದರೆ ಕೆಡ್ಸೋದಂತೂ ಇಲ್ಲ, ತಿಳ್ಕೊಂಬಿಡಿ. ಕೆಟ್ಟೋಗ್ಬಿಡ್ತಾರೆ, ಅಯ್ಯೋ ಶನಿ ದಶ ಬಂತು ಪ್ರಾಬ್ಲಮ್ ಆಗೋದು ತಪ್ಪು ಕಲ್ಪನೆ. ಶನಿ ಬಂದಾಗ ಕೆಲಸಗಳು ನಿಧಾನ, ಅವರಿಗೆ ಕಾರ್ಯ, ಅವ್ರು ಯಾವುದೇ ಕಾರ್ಯ ಮಾಡೋಕೆ ಹೋದ್ರೂ ಸ್ವಲ್ಪ ನಿಧಾನವಾಗಿ ಮಾಡ್ಬೋದು ಅಷ್ಟೇ ಹೊರತು ಕೆಲಸವನ್ನು ಮಾಡಿ ಮುಗಿಸುತ್ತಾರೆ, ಅದರಲ್ಲಿ ಯಾವುದೇ ಸಂದೇಹ ಇಲ್ಲ. ಆನಂತರ ಶನಿ ಇದ್ದಾಗ ಶನಿ ಯಾರಿಗೆ ರೂಲ್ ಇರ್ತಾನೋ, ರೂಲಿಂಗ್ ಗಾಡ್ ಯಾರಿಗೆ ಇರ್ತಾರೋ ಅವರೆಲ್ಲರೂ ಕೂಡ ನೋಡಿ ಅತಿ ಬುದ್ಧಿವಂತರಿರುತ್ತಾರೆ. ಇವರಿಗೆ ಯಾವುದೇ ಕೆಲಸಕ್ಕೂ ಕೈ ಹಾಕಿದ್ರೂ ಕೂಡ ಇವರು ಜಾಣ್ಮೆಯಿಂದ ಕೆಲಸಗಳನ್ನು ಮುಗಿಸುತ್ತಾರೆ. ಮತ್ತು ಇವರು ನಾವು ಅಂದ್ಕೊಂಡಷ್ಟು ಇವರು ಅಷ್ಟೊಂದು ಧಾರ್ಮಿಕವಾಗಿದ್ದರು, ಧಾರ್ಮಿಕದಲ್ಲಿ ಇವರು ಸಾಧನೆಗಳನ್ನು ಕೂಡ ಮಾಡ್ತಾರೆ. ಅವರು ಹೆಚ್ಚು ಇವರು ಈಗ ಸ್ವಾಮೀಜಿಗಳಿರ್ಬೋದು, ಇಲ್ಲ ಅವರು ಒಳ್ಳೆ ಇದು ಈಗ ರಿಯಲ್ ಎಸ್ಟೇಟ್ ಇರ್ಬೋದು, ಇವ್ರಿಗೆ ರಿಯಲ್ ಎಸ್ಟೇಟ್ ತುಂಬ ಹತ್ರ ಆಗುತ್ತೆ, ಇವರಿಗೆ ಬೇಗ ಕೆಲಸ ಮುಗಿಸ್ಬಿಡ್ತಾರೆ. ಫಾರಿನ್ ಟೂರ್ ಆಗ್ತಾರೆ ಇವರು, ಫಾರಿನ್ಗೆ ಹೋಗೋ ಯೋಗ ಜಾಸ್ತಿ ಇವರಿಗೆ ಇರುತ್ತೆ. 90% ಈಗ 100 ಜನ ಹೋಗಿದ್ರೆ 90 ಭಾಗ ಬರೀ ಇವರೇ ಇರ್ತಾರೆ.
ಅವ್ರಿಗೆ ಅಷ್ಟು ಯೋಗ ಮತ್ತು ಫಲಗಳು ತುಂಬ ಚೆನ್ನಾಗಿರುತ್ತೆ. ಮತ್ತು ನ್ಯಾಯಾಧೀಶರಾಗಿರ್ತಾರೆ. ನೋಡಿ, 8 ನ್ಯಾಯಾಧೀಶರಾಗ್ತಾರೆ ಇವರು. ಕೋರ್ಟು ಕಚೇರಿ ಎಲ್ಲ ಹೋಗ್ತಿರಲ್ಲ, ಎಲ್ಲಿ ಬರುತ್ತೆ ಎಲ್ಲ 8ರ ಕೆಳಗಡೆನೇ ಬರೋದು ಅದೆಲ್ಲ. ನ್ಯಾಯಾಧೀಶರು ಆಗಿರ್ತಾರೆ, ಪೊಲೀಸು, ಮತ್ತು ಧರ್ಮವನ್ನು ರಕ್ಷಿಸತಕ್ಕಂಥವರು ಇವರಾಗಿರುತ್ತಾರೆ. ಧರ್ಮವನ್ನು ರಕ್ಷಿಸುವುದು, ಧರ್ಮದ ಬಗ್ಗೆ ಅವರು ಸ್ಪೀಚ್ ಮಾಡೋದು, ಧರ್ಮವನ್ನು ಬೆಳೆಸ್ತಕ್ಕಂಥ ಕೆಲಸಗಳಲ್ಲಿ ಇವರು ಅತಿ ಹೆಚ್ಚು ಮಗ್ನರಾಗಿರ್ತಾರೆ. ಮತ್ತು ಇವರು ಇಂಡಿವಿಜುವಲ್ ಆಗಿ ಮಾಡೋಕ್ಕೆ ಎಷ್ಟು ಆಸಕ್ತಿಯನ್ನು ವಹಿಸ್ತಾರೆ. ಇಂಡಿವಿಜುವಲ್ ಆಗಿ ಒಬ್ಬರೇ ನಿಂತ್ಕೊಂಡು ಮಾಡಬೇಕು ಅನ್ನೋ ಒಂದು ಇದು ಇರುತ್ತೆ ಅವರಿಗೆ. ಆನಂತರ ಇವರು ಈಗ ಯಾವುದೇ ಒಂದು ಪಂಚಾಯಿತಿ ಕಟ್ಟೆ ಇರ್ಬೋದು, ಊರಲ್ಲಿ ಒಂದು ಒಂದು ಏನಾದ್ರು ಒಂದು ಕೆಲಸ ಕಾರ್ಯಗಳಾದರೆ ಇವರು ಮುಂದೆ ನಿಂತು ಮಾಡ್ತಕ್ಕಂಥ ಒಂದು ಕೆಲಸವನ್ನಕ್ಕೂ ಇವರು ಕೈ ಹಾಕ್ತಾರೆ. ಇವರು ಅತಿ ಹೆಚ್ಚು ಇವರೇನಂದರೆ ಒಂಥರ ಇವ್ರ ಗುಣಲಕ್ಷಣ, ಇವರು ಯಾವಾಗಲೂ ಜನಗಳ ಜೊತೆ ಅಷ್ಟೊಂದು ಬೆರೆಯೋಕ್ಕೆ ಇಷ್ಟಪಡಲ್ಲ. ಇಂಡಿವಿಜುವಲ್ ಆಗಿ ಕೆಲಸ ಕಾರ್ಯಗಳನ್ನ ಮಾಡೋಕ್ಕೆ ಇವರು ಆದಷ್ಟು ಅವರು ಮಾಡ್ತಾರೆ. ಅದರ ಜೊತೆಗೆ ಇವರು ಧೈರ್ಯದ ಜೊತೆಗೆ ಇವರು ಬುದ್ಧಿವಂತರು ಕೂಡ ಇರ್ತಾರೆ. ಇವರು ಬುದ್ಧಿವಂತರು ಹೇಗೆ ಅಂದರೆ, ಇವರು ಎಲ್ಲ ಕೆಲಸನೂ ಸೆಲ್ಫ್ ಮೋಟಿವೇಟೆಡ್, ಇನ್ನೊಬ್ಬರಿಂದ ಪ್ರೇರೇಪಣೆಯನ್ನು ತೆಗೆದುಕೊಳ್ಳೋದೆ ಸ್ವಂತ ನಿರ್ಧಾರಗಳು, self respect and self motivated, ಇದೆಲ್ಲ ಇವರಿಗೆ ಜಾಸ್ತಿ ಇರುತ್ತದೆ. ಅದೇ ರೀತಿ ಇವರು ಸ್ವಲ್ಪ ಯಾವುದೇ ಈಗ ನೀರಿಂದಿರಬಹುದು, ಅಥವಾ ಮಣ್ಣಿನ ಕೆಲಸಗಳಿರಬಹುದು, ಇಲ್ಲ ಇಟ್ಟಿಗೆ ಫ್ಯಾಕ್ಟ್ರಿ ಇರ್ಬೋದು, ಇಲ್ಲ ಜಲ ಇವರೇ ಓನಾಗಿ ಒಂದು ಪ್ಲಾಂಟೇಶನ್ ಮಾಡೋದಿರ್ಬೋದು, ಇಲ್ಲಾಂದರೆ ಮನೆ ಕನ್ಸ್ಟ್ರಕ್ಷನ್ ಮಾಡೋದಿರ್ಬೋದು, ಸಿಮೆಂಟ್ ಕೆಲಸಗಳಿರ್ಬೋದು, ರಿಯಲ್ ಎಸ್ಟೇಟ್ ಇರ್ಬೋದು, ಇದೆಲ್ಲ ಹೆಚ್ಚು ಇವರಿಗೆ ಒಲಿದು ಬರುತ್ತದೆ. ಅದನ್ನು ಮಾಡೋದ್ರಿಂದ ಕೂಡ ಅವರು ಅತಿ ಹೆಚ್ಚು ಲಾಭಗಳನ್ನು ಇವರು ಗಳಿಸ್ತಾರೆ. ಅದರ ಜೊತೆಗೆ ಇವರು ನೆಗೆಟಿವ್ ಪಾಯಿಂಟ್ಸ್ ಏನಂದರೆ ಮಂದ, ಮೊದಲೇ ಹೇಳಿದಾಗ ಇವರು ಒಂಥರ ಮಂದ, ಮತ್ತು ಇವರು ಬೇರೆಯವ್ರನ್ನ ಅಷ್ಟು ಬೇಗ ನಂಬಲ್ಲ. ಇವರು ಯಾರನ್ನು ಅಷ್ಟು ಬೇಗ ನಂಬಿ ಮೋಸ ಹೋಗೋದು ಇದೆಲ್ಲ ಇಲ್ಲ. ಮತ್ತು ಇವರಿಗೆ ನಾನೇ ಮಾಡಬೇಕು, ನನ್ನಿಂದನೇ ಆಗಬೇಕು, ನಾನೇ ಹೇಳ್ದಂಗೆ ಆಗಬೇಕು, ನನ್ನಿಂದನೇ ಎಲ್ಲರಿಗೂ ನನ್ನ ಹೆಸರು ಗೊತ್ತಾಗಬೇಕು, ಈ ಥರ ಒಂದು ಸ್ವಲ್ಪ ಅಹಂಕಾರನೂ ಕೂಡ ಇವರಿಗೆ ಇರುತ್ತದೆ. ಒಬ್ಬರೇ ಸೆಲ್ಫಿಶ್ ಆಗಿ ಮುಂದೆ ಬರಬೇಕು ನಮ್ಮ ಬುದ್ಧಿ ಕೂಡ ಇವರಿಗೆ ಇರುತ್ತದೆ. ಅದಾದರೆ ಇದೆಲ್ಲವನ್ನು ನೋಡೋದಾದರೆ ನೆಗೆಟಿವ್ನ ಹೆಚ್ಚು ಮಾತನಾಡದೆ ಪಾಸಿಟಿವ್ ನೋಡೋದಾದರೆ ಇವರು ಅತ್ಯುತ್ತಮವಾದ ವ್ಯಕ್ತಿತ್ವಗಳನ್ನು ಹೊಂದಿರ್ತಾರೆ, ಒಳ್ಳೆಯ ಗುಣ ಸ್ವಭಾವಗಳನ್ನು ಹೊಂದಿರ್ತಾರೆ, ಎಲ್ಲರೊಂದಿಗೆ ಆತ್ಮೀಯತೆಯಿಂದ ಇರ್ತಾರೆ. ಮತ್ತು ಇವರು ಆದಷ್ಟು 3 ಮತ್ತು ನಂಬರ್ 5 ಎರಡನ್ನು ಅವಾಯ್ಡ್ ಮಾಡುವುದು ಒಳ್ಳೆಯದು. ಅದರ ಜೊತೆಗೆ ಕಲ್ಲರನ್ನು ಇವರು ಯೂಸ್ ಮಾಡೋದೇ ಆದರೆ ನೇರಳೆ ಕಲ್ಲರನ್ನು ಇವರು ಯೂಸ್ ಮಾಡಿದರೂ ಕೂಡ ಅದು ಕೂಡ ಅತ್ಯುತ್ತಮವಾಗಿ ಇವರಿಗೆ ಯಶಸ್ಸನ್ನು ಕೂಡ ತಂದುಕೊಡುತ್ತದೆ. ಹಾಗೆ ಇವರು ಸ್ವಲ್ಪ ಜನಗಳಿಂದ ಮತ್ತು ವ್ಯಾಪಾರ ಮತ್ತು ವ್ಯವಹಾರಗಳಲ್ಲಿ ಇವರಿಗೆ ಆಸಕ್ತಿಗಳು ಜಾಸ್ತಿ ಇರುತ್ತೆ, ಮಾಡೇ ಮಾಡ್ತಾರೆ ಇವರು. ಯಾರು ಬರಲ್ಲ ಅಷ್ಟು ಒಬ್ಬನೇ ಹೋಗಿ ಮಾಡ್ಕೊಂಬರ್ತೀನಿ ಅನ್ನೋ ಕೆಪಾಸಿಟಿ ಇವರಿಗಿರುತ್ತೆ. ಅದರ ಜೊತೆಗೆ ಇವರು ಯಾವಾಗಲೂ ಧರ್ಮ ಕಾರ್ಯಗಳಿಗೆ ಧನ ಸಹಾಯ ಮಾಡೋದು ಇವನ್ನೆಲ್ಲ ಕೂಡ ಇವರು ಮಾಡ್ತಾರೆ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.